ಬಾಣಂತಿಯರಿಗೆ, ಋತುಮತಿಯಾದ ಹೆಣ್ಣು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಕೊಬ್ಬರಿ ಖಾರ ಮಾಡೋದು ನಮ್ಮ ಹಳ್ಳಿ ಶೈಲಿ ಒಳಗೆ. ಈ ವಿಡಿಯೋನ ನೀವು ನೋಡ್ರಿ ತದಂಗೆ ನೋಡಿರಿ. ಈ ಥರ ಉಂಡೆ ಮಾಡ್ಕೋಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ಕೊಬ್ಬರಿ ಖಾರ ಹೆಂಗೆ ಮಾಡೀವಿ ಅಂತ ನಿಮಗೂ ಗೊತ್ತಾಕತಿ. ಬಾಣಂತಿಯರಿಗೆ, ಮಕ್ಕಳಿಗೆ ಅಂದ್ರೆ ಭಾಳ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ ಇದು, ಋತುಮತಿ ಆದವ್ರಿಗೆ ಅದು. ನೋಡಿರಿ, ಸ್ಕಿಪ್ ಮಾಡ್ಲಾರ್ದಂಗೆ ವಿಡಿಯೋನ ನೋಡಿರಿ. ನೋಡಿರಿ, ಈ ಥರ ಸಣ್ಣಗೆ ಹಾಕ್ಕೊಂಡೇನಿ ರೀ ನಾನು. ಎಲ್ಲ ಉತ್ತತ್ತಿನೂ ಹಿಂಗೆ ಸಣ್ಣಗೆ ಹಾಕ್ಕೊಳ್ಳೋಣ ರೀ. ಈಗ ನೋಡಿರಿ, ಈ ಪಾತ್ರೆಗೆ ಹಾಕ್ಕೊಂಬಿಡ್ತೇನೆ ರೀ ನಾನು ಎಲ್ಲನೂ. ಈಗ ನೋಡಿರಿ, ಇದಕ್ಕೆ ನಾವು ಕೊಬ್ಬರಿನೂ ಹಿಂಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಮಿಕ್ಸಿ ಒಳಗೆ ಸ್ವಲ್ಪ ಕೊಬ್ಬರಿ ಬೆಲ್ಲ ಎರಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳೋಣ ರೀ. ಅಂದ್ರೆ ಎಲ್ಲದಕ್ಕೂ ಮಿಕ್ಸ್ ಆಕತ್ರಿ ಅದು. ನಿಮ್ಗೆ ಬೆಲ್ಲ ನೋಡಿರಿ ಬೇಕಂದಷ್ಟು ಹಾಕ್ಕೊರಿ. ನಾನು ಇದ್ರೊಳಗೆ ಸ್ವಲ್ಪ ಏಲಕ್ಕಿನ ಹಾಕ್ ಹಾಕ್ಕೊತೀನಿ ರೀ, ಲವಂಗ ಏಲಕ್ಕಿನ ಇದ್ರೊಳಗೆ ಮಿಕ್ಸಿಗೆ ಹಾಕಿ ಸಣ್ಣಕತ್ರಿ ಅದು. ಮ್ಯಾಗ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎಲ್ಲನೂ ಹಿಂಗೆ ಮಿಕ್ಸಿಗೆ ಹಾಕ್ಕೊಂಬಿಡೋಣ ರೀ. ನೋಡಿರಿ, ಈ ಥರ ಕೊಬ್ಬರಿ ಬೆಲ್ಲ ಅದನ್ನು ಹಿಂಗೆ ಸಣ್ಣಗೆ ಹಾಕ್ಕೊಳ್ಳೋಣ ರೀ. ಈಗ ಇದನ್ನು ಉತ್ತತ್ತಿ ಇಟ್ಕೊಂಡಿದ್ವಲ್ಲ, ಹಾಂ ಮಿಕ್ಸಿಗೆ ಹಾಕ್ಕೊಂಡು ಇದ್ರಾಗ ಹಾಕ್ಕೊಳ್ಳೋಣ ರೀ ಎಲ್ಲನೂ. ಎಲ್ಲನೂ ಹಿಂಗೆ ಹಾಕ್ಕೊಳ್ಳೋಣ ರೀ. ಅಂದ್ರೆ ಬೆಲ್ಲ ಕೊಬ್ಬರಿ ಎಲ್ಲ ಮಿಕ್ಸ್ ಆಕತ್ರಿ ಅದು. ನೋಡಿರಿ, ಎಲ್ಲನೂ ಇದೇ ಥರನ ಮಾಡಿ ನಾನು ಈ ಪತ್ ಬುಟ್ಟಿಗೆ ಹಾಕ್ಕೊಂಡೇನಿ. ಈಗ ಎಲ್ಲನೂ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಬೇಕಂದ್ರೆ ಇದಕ್ಕೆ ಡ್ರೈ ಫ್ರೂಟ್ಸ್ನು ಮಿಕ್ಸ್ ಮಾಡ್ಕೋಬೋದು, ಬ್ಯಾಡಂದ್ರೆ ಹಂಗನೂ ಕಟ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ ಏನು ಮಿಕ್ಸ್ ಮಾಡಿಲ್ಲ ರೀ ನಾನು. ಈಗ ಒಂದು ಸಲ ನಾನು ಅಂಟಿನ ಉಂಡೆ ಮಾಡಿ ತೋರಿಸಿದ್ದೆ ಹೆಂಗೆ ಮಾಡೋದು ಅಂತ ಹೇಳಿ. ಬೇಕಂದ್ರೆ ನೀವು ಆ ವಿಡಿಯೋ ಹೋಗಿ ನೋಡಿರಿ. ಅದಕ್ಕೆಲ್ಲ ಥರನೂ ಹಾಕೀನಿ, ಡ್ರೈ ಫ್ರೂಟ್ಸು ಹಾಕೀನಿ, ಮತ್ತು ಆಳ್ವಿ ಕಸ್ಕಸಿ ಎಲ್ಲನೂ ಹಾಕಿ ಮಾಡಿ ಅದು ಅದು ವಿಡಿಯೋ ಚಲೋ ಐತ್ರಿ ನೋಡಿರಿ. ಎಲ್ಲನೂ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಇದನ್ನು. ಉತ್ತತ್ತಿ ಕೊಬ್ಬರಿ ಎಲ್ಲ ಮಿಕ್ಸ್ ಆಗಲಿ ನೋಡಿರಿ. ಎಲ್ಲನೂ ಚೆಂದಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡೀನಿ. ನಿಮ್ಗೆ ಯಾವ ಸೈಜಿನ ಬೇಕಲ್ಲ ನೋಡಿಕೊಂಡು ಚೆಂದಾಗೆ ಕಟ್ರಿ. ನೋಡಿರಿ, ಉಂಡಿನೂ ಭಾಳ ಮಸ್ತ್ ಬರ್ತಾವೆ ರೀ ಇವು. ಅವಾಗೆಲ್ಲ ಒಳ್ಳಾಗ ಕುಟ್ಟಿ ಮಾಡ್ತಿದ್ರು, ಈಗ ಮಿಕ್ಸಿಗೆ ಹಾಕ್ತಾರೆ. ನಾವು ಮನ್ಯಾಗ ಒಳ್ಳಿಲ್ಲ. ನಿಮ್ಗೆ ಯಾವ ಸೈಜಿನ ಬೇಕಲ್ಲ ಆ ಸೈಜನ್ನು ನೋಡಿ ಮಾಡ್ಕೊರಿ. ನೋಡಿರಿ, ಈ ಥರ ಬಂದಾವೆ ನೋಡಿರಿ. ನಾನು ಎಲ್ಲನೂ ಹಿಂಗೆ ಮಾಡಿ ತೋರಿಸ್ತೀನಿ ನಿಮ್ಗೆ. ಬಾಣಂತಿಯರಿಗೆ, ದೊಡ್ಡೋರಾದ ಮಕ್ಕಳಿಗೆ, ಋತುಮತಿ ಆದ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೇದು ರೀ ಇದು. ಇದನ್ನು ತಿನ್ನೋದ್ರಿಂದ ನಡನೂ ಗಟ್ಟಿ ಆಕತಿ.
ಈಗ ನೋಡಿರಿ, ಎಲ್ಲನೂ ಉಂಡಿನ ಮಾಡಿ ತೋರಿಸ್ತೇನೆ ನಿಮ್ಗೆ. ಬೆಲ್ಲನ ನಮ್ಮ ಮನ್ಯಾಗ ಸಿಹಿ ಜಾಸ್ತಿ ತಿಂತಾರೆ, ಅದಕ್ಕೆ ನಾನು ಸ್ವಲ್ಪ ಸಿಹಿ ಜಾಸ್ತಿ ಹಾಕ್ಕೊಂಡೇನಿ. ನಿಮ್ಗೆ ನೋಡಿ ನಿಮ್ಗೆ ಎಷ್ಟು ಬೇಕಲ್ಲ ನೋಡಿ ಹಾಕ್ಕೋರಿ. ಆರೋಗ್ಯಕ್ಕೂ ಭಾಳ ಚಲೋ ರೀ ಇದು ಕೊಬ್ಬರಿ ಖಾರ. ಒಂದು ತಿಂಗಳ ಒಂದೂವರೆ ತಿಂಗಳಂತೂ ಬಾಣ್ತಿಯರು ತಿನ್ನಬೇಕು ರೀ ಇದನ್ನು. ಬಾಣ್ತಿಯರು, ದೊಡ್ಡವರು, ಋತುಮತಿ ಆದ ಮಕ್ಕಳು, ಸಣ್ಣ ಮಕ್ಕಳು. ನೋಡಿರಿ, ಎಲ್ಲನೂ ಹಿಂಗೆ ಮಾಡಿ ತೋರಿಸ್ತೇನೆ. ಎಲ್ಲ ವಿಡಿಯೋನು ವಿಡಿಯೋದು ಭಾಳ ಉದ್ದಕ್ಕೈತೆ ರೀ, ನಿಮ್ಗೆ ನೋಡೋಕೆ ಬ್ಯಾಸ್ರ ಆಕೈತಿ. ಎಲ್ಲನೂ ಉಂಡೆ ಮಾಡ್ಕೊತ ಕುಂತ್ರೆ ಎಲ್ಲನೂ ಮಾಡಿ ನಿಮ್ಗೆ ತೋರಿಸ್ತೇನೆ ರೀ. ನಾನು ಅರ್ಧ ಕೆ ಜಿ ಕೊಬ್ಬರಿ ತೊಗೊಂಡಿದ್ದೆ. ಅರ್ಧ ಕೆ ಜಿಗೆ ಸ್ವಲ್ಪ ಕಡಿಮೆ ಉತ್ತತ್ತಿ ತೊಗೊಂಡಿದ್ದೆ. ಅದ್ರೊಳಗೆ ಎಷ್ಟು ಉಂಡೆ ಆಗ್ಯಾವಂತ ನಿಮ್ಗೆ ತೋರಿಸ್ತೇನೆ ರೀ. ನೋಡಿರಿ, ನಾನು ಇಷ್ಟು ಉಂಡೆ ಮಾಡ್ಕೊಂಡೆ ನೋಡಿರಿ. ಈಗ ಸನಿಕ್ ಒಂದು ಐವತ್ತು ಉಂಡೆ ಅಂತೂ ಹಾಕವ್ರಿ ಈಗ ನೋಡ್ಬೋದು ನೀವೀಗ. ಅರ್ಧ ಕೆ ಜಿ ಕೊಬ್ಬರಿ, ಅರ್ಧ ಕೆ ಜಿ ಉತ್ತತ್ತಿ ತೊಗೊಂಡೇನಿ ರೀ ನಾನು. ನೋಡಿರಿ, ಈ ಕೊಬ್ಬರಿ ಖಾರದ ವಿಡಿಯೋ ನಿಮ್ಗೇನಾರ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೀವು ಹೆಂಗೆ ಮಾಡಿದ್ರಿ ಮನೆ ಒಳಗೆ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ಮೆನ್ಷನ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯನ ತಪ್ಪದನ ಮರೀದನ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.